ಬೇಸರ ಹೊರ ಹಾಕಿದ್ರ D C M D K Shivakumar. ಒಂದು ಕಡೆ ಐದು ವರ್ಷ ನಾನೇ ಸಿಎಂ ಅಂತ ಇದ್ದಾರೆ ಸಿದ್ದರಾಮಯ್ಯನವರು. ಎಲ್ಲಾ ಸಿಎಂ ಮಾತನಾಡ್ತಾರೆ ಅಂತ D C M D K Shivakumar ಹೇಳ್ತಾರೆ. ನಾನೇನೂ ಮಾತಾಡಲ್ಲ ಡಿ ಕೆ ಶಿವಕುಮಾರ್ ಅವರ ಹೇಳಿಕೆ. ಹಾಗಾದ್ರೆ ಸೈಲೆಂಟ್ ಗೇಮ್ ಶುರು ಮಾಡಿದ್ರ ಕೆಪಿಸಿಸಿ ಅಧ್ಯಕ್ಷರು? ಡಿ ಕೆ ಶಿವಕುಮಾರ್ ಅವರ ನುಡಿ ನಡೆ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಹೇಳಿ ಕೇಳಿ D C M D K Shivakumar ಅವರ ನೇಚರ್ ಇದಾಗಿರ್ಲಿಲ್ಲ. ಡಿ ಕೆ ಶಿವಕುಮಾರ್ ಅವರು ಅವರ ರಾಜಕೀಯ ಜೀವನವನ್ನ ನೋಡ್ಕೊಂಡ್ ಬರ್ತಾ ಇದ್ರೆ ಅವರು ಒಂಚೂರು ರೆಬಲ್ ಆಗಿಯೇ ಇರ್ತಾ ಇದ್ರು, ನೇರವಾಗಿ ಮಾತನಾಡ್ತಾ ಇದ್ರು, ಅಲ್ಲಿಂದ ಅಲ್ಲಿಗೆ ಕೌಂಟರ್ನ ಕೊಡ್ತಾ ಇದ್ದಂತಹ ರಾಜಕಾರಣಿ, ಒಂದು ರೀತಿಯಾಗಿ ರೆಬಲ್ ನೇಚರ್ ಇರುವಂತಹ ರಾಜಕಾರಣಿ. ಬಟ್ ಈಗ D C M D K Shivakumar ಅವರು ತಮ್ಮ ಲ್ಯಾಂಗ್ವೇಜ್ ಅನ್ನ ಬದಲಿಸಿದ್ದಾರೆ, ಬಾಡಿ ಲ್ಯಾಂಗ್ವೇಜ್ ಅನ್ನ ಬದಲಿಸಿದ್ದಾರೆ. ನೋಡಿ, ದೆಹಲಿಯಲ್ಲಿ ಸಿಎಂ ಸಿದ್ದರಾಮಯ್ಯನವರು ನೇರವಾಗಿ ಒಂದು ಸಂದೇಶವನ್ನ ರವಾನೆ ಮಾಡಿದ್ರು. ಐದು ವರ್ಷ ನಾನೇ ಸಿಎಂ, ಎರಡ್ ಸಾವಿರದ ಇಪ್ಪತ್ತ ಎಂಟರ ಚುನಾವಣೆಗೂ ನನ್ನ ನೇತೃತ್ವ ಅಂತ ಹೇಳಿದ್ರು. ಡಿ ಕೆ ಶಿವಕುಮಾರ್ಗೆ ಶಾಸಕರ ಬೆಂಬಲ ಹೆಚ್ಚಾಗಿಲ್ಲ, ನಾನು ಸೆಲೆಕ್ಟೆಡ್ ಸಿಎಂ ಅಲ್ಲ, ಎಲೆಕ್ಟೆಡ್ ಸಿಎಂ ಅಂತ ಹೇಳಿಕೆಯನ್ನ ಕೊಟ್ಟರು. ಹಾಗಾದ್ರೆ what next? D C M D K Shivakumar ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಈಗ ಪ್ರಶ್ನೆಗೆ ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ. D C M D K Shivakumar ಅವರು ಹೇಳ್ತಾರೆ ಅಂತ ಸೈಲೆಂಟ್ ಆಗಿರ್ತೀನಿ, ಆತುರ ಇಲ್ಲ, ಅಧ್ಯಕ್ಷನಾಗಿದ್ದೇನೆ, ಅಧ್ಯಕ್ಷನಾಗಿ ಕೆಲಸ ಮಾಡ್ತೀನಿ ಅಂತ ಹೇಳಿದ್ದಾರೆ.